ಬಾರೇ ಬಾ ಬಾ ಬಾರೇ ಬಾ ಬಾರೇ. ರಾಜ ರಾಜ, ನಿನ್ನ ಕೊಟ್ಟ ಮಾತಿನಂತೆ ಶ್ರುತಿಯನ್ನು ಎಳೆದುಕೊಂಡು ಬಂದಿರುವೆ. ಮಾಡು, ನಾನು ಬರ್ತೀನಿ ರಾಜ, ಬರ್ತೀನಿ.
ಗೆಳೆಯ ಅಂದ್ರೆ ನಿನ್ನಂಗಿರ್ಬೇಕು. ಶ್ರುತಿ, ಶಾಂತಿಯಿಂದ ನೀನಾಗೆ ಬಂದು ನನ್ನ ಕಾಮದಾಹವನ್ನ ಇಂಗಿಸು.
ಇಲ್ಲ, ನಾನ್ ಮಾತ್ರ ನನ್ನ ಪ್ರಾಣ ಹೋದ್ರೂ ಸರಿ ನಿನ್ನ ಕಾಮದಾಹವನ್ನ ತೀರ್ಸೋದಿಲ್ಲ, ಸಾಧ್ಯನೇ ಇಲ್ಲ.
ಸಾಧ್ಯ ಇಲ್ಲ. ಈ ರಾಜನಿಗೆ ಆಡ್ಸೋದು ಗೊತ್ತು, ಕಾಡ್ಸೋದು ಗೊತ್ತು ಕಣೆ.
ನೋಡು, ಇವಳು ಅಣ್ಣನ ಅರಮನೆ ಮಗಳು, ದಯವಿಟ್ಟು ನನ್ನ ಮೇಲೆ ಕಣ್ಣು ಹಾಕ್ಬೇಡ.
ಮಗಳು? ನೀನು ಅರಮನೆಯ ಮಗಳಾಗಿರೋದು ಕಣೆ, ಅರಮನೆಯ ಮಗಳನ್ನ ಮಡದಾಗೆ ಮಾಡಿಕೊಳ್ಳುವ ಆಸೆ ಕಣೆ ನಂದು. ನೀನು ಅಣ್ಣನ ಅರಮನೆಯ ಮಗಳಾಗಿರೋದಕ್ಕೇನೆ ನಾನು ಹಿಂದೆ ಬಿದ್ದಿರೋದು. ಯಾಕೆ ಗೊತ್ತಾ? ಯಾಕೆ ಗೊತ್ತೇನೆ? ಸೇಡು ಸೇಡು
ನೋಡು, ಸೇಡು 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 ಅಂತ ಹೇಳಿ ಒಂದ್ ಹೆಣ್ಣನ್ನ ಬಾಳನ ಹಾಳು ಮಾಡಬೇಡ. ನಾನು ನಿನ್ನ ತಂಗಿ ಅಂತ ತಿಳ್ಕೊ, ದಯವಿಟ್ಟು ನನ್ನ ತಂಗಿ ಸಮಾನ ಅಂತ ತಿಳ್ಕೊಂಡು ಬಿಟ್ಬಿಡ.
ತಂಗಿ? ತಂಗಿಗೆ ಹಂಗಿ ಹಾಕಿ ಹಣಕ್ಕಾಗಿ ಇನ್ನೊಬ್ಬರಿಗೆ ಮಾರಿದವನು ಕಣೆ ಈ ರಾಜ.
ಅಂಥದ್ರಲ್ಲಿ ನೀನ್ ಯಾವ ಸೀಮೆ ತಂಗಿನೇ? ನೋಡೋ, ಇಲ್ಲ ಸಲ್ಲದ ಸಂಬಂಧ ಕಟ್ಟಿ ನನ್ ತಲೆ ಕೆಡಿಸ್ಬೇಡ.
ಬೇಡ ರಾಜ,
ಸನಿಯಕ್ಕೆ ಬಾರೇ ಚಕೋರಿ.
ಬೇಡ ಬೇಡ ರಾಜ, ಬಿಟ್ಬಿಡು ನನ್ನ. ನೋಡು, ಈ ಭೂಮಿ ಮೇಲೆ, ಈ ಭರತ ಭೂಮಿ ಮೇಲೆ ಮನುಷ್ಯರಿಗೂ ಮನುಷ್ಯತ್ವಕ್ಕೂ ತುಂಬಾ ಗೌರವ ಇದೆ, ಬೆಲೆ ಇದೆ. ದಯವಿಟ್ಟು ದಯವಿಟ್ಟು ಅದಕ್ಕೆ ಬೆಲೆ ಕೊಟ್ಟು ಸುಮ್ಮನಿರು. ನಿನ್ ಬಾಳು ಬಂಗಾರ ಆದ್ರೂ ಆಗತ್ತೆ.
<laughs> ಲೇ, ನೀನೀಗ ನನ್ನ ಪಂಜರದ ಗಿಳಿ ಕಣೆ. ಆ ಅರ್ಜುನ ಏನಾದ್ರೂ ನಿನ್ನನ್ನು ಕಾಪಾಡೋಕ್ ಬಂದ್ರೆ ಕ್ಷಣದಲ್ಲೇ ಬೀಳುವುದು ಅವನ ಹೆಣ.
ನೋಡು, ನನ್ನ ಅರ್ಜುನ ಮಾವ ಏನಾದ್ರೂ ಬಂದ್ರೆ ನಿನ್ನನ್ನ ಕ್ಷಣ ಮಾತ್ರದಲ್ಲಿ ಸುಡ್ಗಾಡ್ಗೆ ಸೇರಿಸ್ಬಿಡ್ತಾನೆ.
ಹುಡುಗಾಡು. ಲೇ, ಈಗ ನನ್ನ ಪಂಜರದಲ್ಲಿ ಗಿಳಿ ಕಣೆ ನೀನು. ನಾನು ಆಡಿಸ್ದಂಗೆ ಆಡ್ಬೇಕೇ ವಿನಃ ಆರಾಡಬಾರ್ದು.
ಬೇಡ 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 ಬೇಡ, ಬಿಟ್ಬಿಡು.
ಬಾರೆ ಬಾರಲೇ
ಒಂದ್ ಹೆಜ್ಜೆ ಮುಂದೆ ಇಡಬೇಡ. ಒಂದೇ ಒಂದು ಹೆಜ್ಜೆ ಏನಾದ್ರೂ ಮುಂದೆ ಇಟ್ರೆ, ಇಟ್ಟಿದ್ದೆ ನಿಜ ಆದ್ರೆ ಏನ್ ಮಾಡ್ತೀನಿ ಗೊತ್ತೇನೋ? ನನ್ನ ಅರ್ಜುನ ಮಾವ ಹಾಕೊಳ್ಳೋ ಚಪ್ಪಲಿಯಿಂದ ನಿನಗೆ ಸೇವೆ ಮಾಡ್ಬೇಕಾಗತ್ತೆ, ಮೆಟ್ಟಿನಿಂದ ಹೊಡಿಬೇಕಾಗತ್ತೆ.
ಎಲ್ಲ ಚೀನಾಲೆ. ನನಗೆ ನನಗೆ ಚಪ್ಪಲಿ ಹೊಡಿಬೇಕು ಅಂತೇನೆ. ಲೇ, ನೀನ್ ಇಲ್ಲಿವರೆಗೂ ನೋಡಿದ್ದು ಮಕ್ಕಳಾಟ. ಇನ್ ಮುಂದೆ ನೋಡೆ ಈ ಖಳನಾಯಕನ ಆಟ. ಏಯ್ ಬಾರೆ
ಬೇಡ, ನಾನೇನು ಮಾಡ್ಬೇಡ. ಅಯ್ಯೋ
ಬಾರೆ ಚಿನಾಲಿ.
ಬಿಡ ಅಂತೀನಿ ಮಗನ. ಚೈತ್ರ ಹೊಡ ಚೈತ್ರ, ಚುಚ್ಚುವ
ಮಾವ ಬೇಡ, ಮಾವ.
ಅಣ್ಣನ ಈ ಅಣ್ಣನ ಮರ ಹೆಣ್ಣು ಮಕ್ಕಳು ಅಂದ್ರೆ ಏನ್ ತಿಳ್ಕೊಂಡಿದ್ದೀನಿ ನೀನು? ಹೆಣ್ಣು ಬೇಕೇನೋ ಹೆಣ್ಣು, ನಿನ್ನ ಇಲ್ಲೇ ಚುಚ್ಚು ಸಾಯಿಸ್ಬಿಡ್ತೀನಿ. ಹುಷಾರ್.
ಯಾವ ಕಾರಣಕ್ಕೆ ಅಂತ ಕೇಳ್ಬೋದ ಸಾಹೇಬ?
ಕಾರಣ ತುಂಬಾ ಇದೆ, ಅದನ್ನು ನಿನಗೆ ಹೇಳುವ ಅವಶ್ಯಕತೆ ನನಗಿಲ್ಲ.
ಸರಿ ಆಯ್ತು. ಈಗ ನಮ್ಮ ಅಣ್ಣನ್ನ ಜೈಲನ್ನ ಬಿಡ್ತಿರ್ತಾನೆ, ಬಿಡುಗಡೆ ಮಾಡ್ತಿರ್ತಾನೆ.
ಅದ್ಯಾಕೆ ಸಾಧ್ಯ? ಸರ ಸಿಕ್ಕಿದ ತಕ್ಷಣ ನಿಮ್ಮ ಅಣ್ಣನಿಗೆ ಬಿಡುಗಡೆ ಭಾಗ್ಯ.
ಸ್ವಲ್ಪ ಸ್ವಲ್ಪ ತಡೀರಿ, ಬರ್ತೀನಿ. ಬಿಡಪ್ಪ ಕತ್ತಿ ಕತ್ತಿ ಚಾಕ ಚಾಕ ಕಡ್ಡಿ ಕೊಡ್ಲಿ ಕೊಡ್ಲಿ. ಎಲ್ಲೇ ಸರ ಬಾಯ್ ಬಿಡೆ.
ಇಲ್ಲ, ನಂಗೆ ಗೊತ್ತಿಲ್ಲ.
ಮಳ್ಳಿ ಮಳ್ಳಿ ಮಂಚಕ್ಕೆ ಎಷ್ಟು ಕಾಲು ಅಂದ್ರೆ ಮೂರು ಮತ್ತೊಂದು ಅಂತಿದ್ಲಂತೆ. ನಾನು ನಿನ್ನ ಆಟ ನನ್ನ ಹತ್ರ ನಡೆಯಲ್ಲ. ಬಾಯಿ ಬಿಡ್ತೀಯಾ ಇಲ್ಲ ಕತ್ತು ಕೂದಾಕ್ಲ?
ಇಲ್ಲ, ಹೇಳ್ತೀನಿ. ಸರ ಇತ್ತು, ಕಬ್ಬಿನ ಪೆಟ್ಟಿಗೆಲಿತ್ತು, ಸಿಕ್ತು.
ಕೇಳ್ದೆ ಸಾಹೇಬ, ಈಗ್ಲಾದ್ರೂ ನಮ್ಮಣ್ಣ ನಿರಪರಾಧಿ ಅಂತ ಬಿಡ್ತೀಯ ತಾನ?
ನೋಡೋಣ, ವಿಚಾರ ಮಾಡ್ತೀನಿ.
ನೋ ವಿಚಾರ ಮಾಡ್ತೀಯಾ? ಸರಿ, ವಿಚಾರ ಮಾಡ್ತಾ ಇರೋ, ಇವಳ ತುಂಡು ತುಂಡ ಕತ್ತರಿಸಾಕ್ತಾ ಇರ್ತೀನಿ.
ಅಯ್ಯೋ ರಾಜ, ಬಿಡ್ತೀನಿ ಅಂತ ಹೇಳು, ಇಲ್ಲ ಅಂದ್ರೆ ನನ್ನ ಸಾಯಿಸ್ಬಿಡ್ತಾನೆ.
ಅರ್ಜುನ ಬಿಡು, ಅವ್ರಿಗೇನು ಮಾಡಬೇಡ. ನಿಮ್ಮ ಅಣ್ಣನ ನಾನು ಬಿಡ್ತೀನಿ.
ಹಾ, ಆಗ ಬರ್ಬೇಕು ಸಾಹೇಬ. ಜಯ ಚಿತ್ರೆ, ಶ್ರುತಿನ ಮನೆ ಕಟ್ಕೊಂಡೋಗು, ನಾನು ಬರ್ತೀನಿ.
ಮಾಮ, ಮಾಮ, ಅದು ಛತ್ರಿ.
ನಿಂದು.
ಏ ಪೀಸೆ, ನಡಿ ಕರ್ಕೊಂಡು.
ಕಾಡಿನಿಂದ ನಾಡಿಗೆ ಬಂದ ಹುಲಿ ತಾನಾಗಿಯೇ ಬೋನಿಗೆ ಬೀಳ್ತು.
ಲೇ ರಾಜ, ನಾಡಲ್ಲಿದ್ರು ಹುಲಿನೇ, ಕಾಡಲ್ಲಿದ್ರು ಹುಲಿನೇ, ಬೋನಲ್ಲಿದ್ರು ಹುಲಿನೇ ಕಣ. ಈ ಹುಲಿನ ಏನು ಮಾಡೋಕ್ಕಾಗಲ್ಲ,
ಆಗೋದಿಲ್ಲ. ಲೇ, ಆಗಲ್ಲ ಅನ್ನುವವನು ಅವಿವೇಕಿ, ಆಗುತ್ತದೆ ಅನ್ನುವವನು ವಿವೇಕಿ, ಆಗದಿರುವುದನ್ನ ಮಾಡಿ ತೋರಿಸುವವನೇ ಛಲಗಾರ. ಲೇ ಅರ್ಜುನ, ಕೈ ಹಾಕಿದ ಕೆಲಸವನ್ನ ಕಣ್ಣು ಮುಚ್ಚಿ ಕಣ್ಣು ಬಿಡುಗಡೆ ಮಾಡು ಮುಗಿಸುವ ಖತರ್ನಾಕ್ ಖಳನಾಯಕ ಕಣ ಇವನು.
ಲೇ ರಾಜ, ನಾನು ಎಂದವರು ಈ ಭೂಮಿಲಿ ಯಾರು ಉಳಿದಿಲ್ಲ ಕಣ. ಈ ಕರುನಾಡಲ್ಲಿ ಒಳ್ಳೆ ಕೆಲಸ ಮಾಡಿದ್ರೆ ಕಣ ಇಲ್ಲಿ ಉಳಿಗಾಲ. ಇಲ್ಲ ಇಲ್ಲ ಅಂದ್ರೆ ಕಾಲಡಿ ಹಾಕಂತ ಒಸ್ಕ ಹಾಕ್ಬಿಡ್ತಾರೆ, ಹುಷಾರ್.
ನನ್ನನ್ನ ಒಸ್ಕಾಕೋ ಗಂಡು ಇನ್ನು ಹುಟ್ಟಿಲ್ಲ, ಮುಂದೆ ಹುಟ್ಟೋದು ಇಲ್ಲ. ಏಯ್, ನಿನ್ನಂತ ಸೊಕ್ಕಿನಿಂದ ಮೆರೆಯುತ್ತಿರುವ ಸರ್ದಾರನಿಗೆ ಸಂಚು ರೂಪಿಸುವ ಸಿಂಹ ಕಣ ನಾನು.
ಸಿಂಹ, ಇಂಥ ಸಿಂಹಗಳನ್ನ ಈ ಹುಲಿ ಬೇಜಾನ್ ನೋಡ್ಬಿಟ್ಟಿದೆ ಕಣ. ಈ ಅರ್ಜುನ ಒಮ್ಮೆ ಗರ್ಜಿಸಿದ್ರೆ ನಾ ಭರ್ಜರಿಗೆ ಹೇಳುದು ನಿಮ್ಮ ತಿಥಿ ಊಟ. ಲೇ ಕೇಳ, ನಿಮ್ಮೆಲ್ಲರನ್ನು ನಿಮ್ಮೆಲ್ಲರ ಸಂಚಿನಿಂದ ಆಳು ಬಿದ್ದಿರುವ ಅರಮನೆಗೆ ಹೊಸ ಕಳೆ ತಂದು ಅಶಾಂತಿ ಹುಟ್ಟಿರುವ ನಿಮ್ಮೆಲ್ಲರನ್ನು ಮಟ್ಟ ಹಾಕಲು ಚಟ್ಟ ಕೇಳಿಸ್ತೀನಿ ಅಂದ್ರೆ ನನ್ನ ಹೆಸರು ಅರ್ಜುನ ಕಣ.
ಲೇ ಅರ್ಜುನ, ಸಾಕು ಮಾಡು ನಿನ್ನ ಪೌರುಷ. ಮೊದಲು ಇಲ್ಲಿಂದ ತಪ್ಪಿಸ್ಕೊಂಡು ಹೋಗ್ಬೇಕಾದ್ರೆ ಪ್ರಯತ್ನ ಪಡು, ಆಮೇಲೆ ಹೇಳ್ತೀನಿ ಅದು. ಬಾ. ದಾರಿ ದಾರಿ.